ಊಟ ಕುಡ್ದೆ. ಹಾ
ಕೂಟ ಕುಡದೆ ಈಕೆ ಬಸರಾಗಿಯ. ಏ ಬಸರಾಗಕ್ಕೆ ಬಸರಾದಳು ಕಸರು ಸೇರಿ ಗುರು ಬಸವಾಗ. ಏ ಬಸರಾಗಕ್ಕೆ ಬಸರಾದನು ಕಸರು ಸೇರಿ ಗುರು ಬಸವಾಗ. ಏ ಹುಟ್ಟಿ ಜೈನಿನ ಹುಣ್ಣಿನ ಹಂಗ ಜೋತ ಬಿದ್ದತಿ. ಶಾನ ಡಾಕ್ಟರ್ ನನ್ನ ಮಾಯುವುದ ಮುಂದಾತಿ, ಕಣದ ಮ್ಯಾಲ್ಯಾಗ ನೋಡ ಇದು ಮುಣುಮುನಿಗೆ ಎದ್ದತಿ.
ಎದ್ದ ದೇವರು ಎದ್ದ
ಬಿತ್ತಲೆ ಬರ್ತಾ ಬಿತ್ತಲೆ ವರ ಸುಧಾತು ಏ ಜನ್ಮ ಮೋಹತ ಬಂತ ಅಂತ ಪದ್ಧತಿ.
ಜಯ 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 ಜಯ.
ಏ ನಿಮ್ಮಾಗಲ ಕತ್ತಿ ಬಿದ್ದ ಮಂದಿ ಆಗಲ ನಿನ್ನ ತೆಗಿತೀನಿ. ಕೇಳ ನಿನ್ನ ಹೆನಕ ಬಿಟ್ಟದಲ್ಲ ಗಟ್ಟಿ ನೆನಪಿರಲಿ. ಏನ ಹೋಯ್ತು ಗೋರಿಗೆ ಜೀವ ನಡೀತು ದೇವರ ಕಾಡಿರಿ. ದೇವರ ಸರ್ವರಲ್ಲಿ ನಿಮ್ಮ ಕಳ ಮನ ಇಡಿರಿ. ಖಾಲಿ ಕಾಲು ಏಸು ಕಾಲ ಕಾಲಿಗಾದ ಬಾಲ. ಈಗ ಕೋಡಿದ ಲೆಕ್ಕ ಮಾಡುವುದಾತಿ ಸ್ವಲ್ಪ ತಾಡೀರಿ. ಈಗ ಕೋಡಿದ ಲೆಕ್ಕ ಮಾಡುವುದಾತಿ ಸ್ವಲ್ಪ ತಾಡೀರಿ. ಏ ಕೋಡ ಕಿತ್ತ ಕೈಯಾಗ ಬಂತ ಬಾಲ ಉಳಿತ ಮಾರುತ್ಯಾದ. ಮಾರುತೋಗಿ ಲಂಕ ಸುಟ್ಟ ರಾವಣೇಶ್ವರಿ. ಮಾಯಾದ ಸಮುದ್ರಕ್ಕೆ ಸೇತು ಕಟ್ಟಿ ಹೋಗಿದ ಹಾರಿ. ಎಂತ ಮಾತ ನಿನಗೇನ ಗೊತ್ತ ಪಿಸುಗನಿನ ಪೀರಿ. ಪೀರಿಗಂಡ ಪೀರ ಪಗ ಐದು ಮಂದಿ ಗಂಡಸ
ಮಕ್ಕಳು
ಏ ಅವರ ತೆಳಗ ಸದಾ ನಾಗೇಶ್ ಅವರ ಡೊಗ್ಯಾರಿ.
ಜಿಯ ಜಿಯ. ಪೀರಿಗಂಡ ಪೀರಪ್ಪಗ ಐದು ಮಂದಿ ಗಂಡಸು ಮಕ್ಕಳು.
ಅವರ ತಳಗ ಸದಾ ನಾಗೇಶ್ ಅವರ ಡೊಗ್ಗ್ಯಾರ್ರಿ.
ಇಂಥವ್ರೆಲ್ಲ ಡೊಗ್ಗೆ ಹೋದ್ರ.
ಡೊಗ್ಗು ಡೊಗ್ಗುದಾಗಿ ಹೋತ ಒಗ್ಗ ಮಾತ್ರ ಬಿಟ್ಟಿಲ್ಲಿ ಬಾರ್ದು.
ಒಗ್ಗ ಇದ್ದ ಬಿಟ್ಟಿ.
ಹಗ್ಗ ಹರಿತ ಕೋಲ ಮುರಿತ ಕೋಲಂಗಾಡುದ್ರಿ. ಕೋಲನ್ನ ಕೋಲ ಅನ್ನೋದ್ರೊಳಗ ಸೋಬನ ಹಾಡುದ್ರಿ. ಇವರ ಗುಳ್ಳಗೋದ ಜೋಕ್ ಮಾರ್ಗ ಜೋಡ ಮಾಡುದ್ರಿ. ಗುಳ್ಳ ಒಂದ ಹರಿದರೇನ ಜೋಕ್ ಮಾರ್ದ ಮುರಿದಾರೇನ. ಈಗ ಒಳ್ಳ ಒಣಕಿಲಿ ನೆಲಕ ಕೊಟ್ಟಿ ಅಕ್ಕಿ ಆಡುದ್ರಿ. ಈಗ ಒಳ್ಳ ಒಣಕಿಲಿ ನೆಲಕ ಕೊಟ್ಟಿ ಅಕ್ಕಿ ಆಡುದ್ರಿ. ವರ್ಷಕ್ಕೊಮ್ಮೆ ದೇವಳಿಗೆ ಬರುವುದಿಲ್ಲ. ನಡಬಾರ್ಕ ಮಾಪ ಹಕ್ಕಿ ಅಕ್ಕಿ ಅಣಿಬೇಕ ನೋಡ್ರಿ.
ಬೇಕ ನೋಡಿ ಅಲ್ಲ ಶೇರ ನೋಡಿ ಅಲ್ಲ ಶೇರ.
ಪಾಳಿ ಅನ್ನ ಬೇಕ ಇನ್ನೂರ ಹದನಾರ.
ಜಿಯ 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 ಜಿಯ.
ನಮ್ಮ ಹಾಲ ಮತದ ಧರ್ಮಕ ಕಂಬಳಿ ಚಾಚಿಕ ಬಡ್ಡಿ ಯಾವ.
ಬೇಕ ಬಡ್ಡಿಯ ವ್ಯವಹಾರ ವ್ಯವಹಾರ ಬಡ್ಡಿಯ ವ್ಯವಹಾರ.
ಗುರುಪುತ್ರ ಬಲ್ಲ ಇದ್ರ ಸಾರ.
ಜಿಯ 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 ಜಿಯ.
ಏ ಬುರಲ್ ಕಿವಿ ಬುಡ್ಡಾಡ ಸೂಲ ಇಲ್ಲ ಗೊಡ್ಡಾಡ. ಏ ಬುರಲ್ ಕಿವಿ ಬುಡ್ಡಾಡ ಸೂಲ ಇಲ್ಲ ಗೊಡ್ಡಾಡ. ಹುಲಗ ಬನ್ನಿನ ಹೋತಿರಿಗೇನ ಅಂತ ಸುದ್ದೈತಿ. ಅದು ಹೀಗಾಗಿ ಒಂಟಿ ಮಾಲಿ ಹಿಡ್ದ ಗುದ್ದೈತಿ. ಗುದ್ದುದು ಗುದ್ದಾಡಿ ಬಿಟ್ಟದಲ್ಲ ಎಂತ ನಿದ್ದೈತಿ.
ಈಗ ಮುದ್ದಮರ್ಗು ಹೊತ್ತ ಬಂದ ಎಂತ ಪದ್ಧತಿ.
ಯಾಕಂದ್ರ ಏನ್ ಕೇಳ್ತಾಳ ಮಸಬಿನಾಳ ವಿದ್ಯಾ?
ಏನ್ ಕೇಳ್ತಾರ ತಮ್ಮ?
ನಮಸ್ಕಾರ ಅಂದ್ರೆ ಎಂಥವದಾವ, ಯಾರಿಗೇನಾಗಿ.